ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಅಂತ ಚಾನಲ್ ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಹಿರಿಯರು ಮಾಡೋದನ್ನು ಮಾಡ್ತಾ ಇದ್ದ ಇದ್ದದ್ದನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಹಿರಿಯರು ಪ್ರಯೋಗ ಮಾಡಿದರು. ಪ್ರಯೋಗ ಮಾಡಿ ಆ ಸಕ್ಸಸ್ ಆದಾಗ ಅದನ್ನು ಒಂದು ಗ್ರಂಥಗಳಲ್ಲೋ, ತಾಳೆಗರಿಯಲ್ಲೋ ಅಥವಾ ಅವರು ಒಂದು ಬುಕ್ಸ್ಗಳಲ್ಲೋ ಇಂಥದ್ರಲ್ಲಿ ಅದು ಮಡಗಿದ್ರು. ಅದನ್ನು ನಾವು ತಿಳಿದುಕೊಂಡು ಎಲ್ಲ ಜನರಿಗೂ ಉಪಯೋಗ ಆಗಲಿ ಅಂತ ನಾವು ತಿಳಿಸ್ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಮೂಲಂಗಿ ರ್ಯಾಡಿಶ್ ಅಂತಾರೆ. ಈ ಮೂಲಂಗಿ ಮೂಲಂಗಿ ಮೂಲವ್ಯಾಧಿ ಅಂದರೆ ಈ ಮೂಲವ್ಯಾಧಿಗೆ ಸಂಬಂಧಪಟ್ಟ ಏನೇ ಇರಲಿ ಮೂಲಂಗಿಯನ್ನು ನಿವಾರಣೆ ಮಾಡ್ತಾರೆ. ಅಲ್ಲದೇ ಈ ಸೊಪ್ಪಿದೆಯಲ್ಲ ಮೇಲ್ಗಡೆ, ಆ ಸೊಪ್ಪು ಅಷ್ಟೇ ನಮ್ಮ ಮೂತ್ರಕೋಶದಲ್ಲಿ ಏನು ತೊಂದರೆ ಇರಲಿ, ಮೂತ್ರ ಚೀಲದಲ್ಲಿ ಏನು ತೊಂದರೆ ಇರಲಿ, ಅದು ನಿವಾರಣೆ ಮಾಡುವ ಶಕ್ತಿ ಅದಕ್ಕಿದೆ. ಅಲ್ಲದೇ ನಮ್ಮ ಆಹಾರ ವಿಹಾರಗಳಿಂದ ಕಿವಿ ನೋವು ಬರ್ತದೆ. ಕಿವಿ ನೋವು ಬಂದಾಗ ಅದಂತೂ ಹೇಳ್ಕೊಳ್ಳೋಕ್ಕಾಗಲ್ಲ, ಅದು ಕೀವು ಇನ್ನೊಂದು ಮತ್ತೊಂದೆಲ್ಲ ಬರ್ತದೆ. ನೆಗ್ಲೆಕ್ಟ್ ಮಾಡಿದ್ರೆ ಅದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಆ ಕಿವಿ ನೋವು ಬಂದಾಗ ಎಳ್ಳೆಣ್ಣೆ ಮತ್ತು ಮೂಲಂಗಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಆ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಿ, ಇದು ಮೆಲ್ಟ್ ಆದಮೇಲೆ ಅದು ಸೋದಿಸ್ಕೊಂಡು ಉಗುರು ಬೆಚ್ಚಿದ್ದಾಗ ಟೂ ಟು ಡ್ರಾಪ್ಸ್ ಹಾಕ್ಕೊಂಡ್ರೆ ಸಾಕು, ಎಂತಹ ನೋವೇ ಇರಲಿ, ಎಂತಹ ಗಡ್ಡೆಗಳಿರಲಿ ಕರಗಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಈ ಮೂಲಂಗಿನ ಆಗಾಗ ಸೇವನೆ ಮಾಡ್ತಾ ಬರಬೇಕು. ಯಾವಾಗ ಸೇವನೆ ಮಾಡ್ತೀವೋ ನಮಗೆ ಅನೇಕ ರೀತಿಯ ಲಾಭಗಳು ಇದೆ ಸ್ನೇಹಿತರೆ. ಪಲ್ಯವಾಗೋ, ಜ್ಯೂಸಾಗೋ, ಸಾಮಾನ್ಯವಾಗಿ ಜ್ಯೂಸಾಗಿ ಯಾರೂ ಮಾ ಸೇವನೆ ಮಾಡಲ್ಲ, ಪಲ್ಯವಾಗಿ ಸೇವನೆ ಮಾಡ್ತಾರೆ. ಅಥವಾ ಅದೇ ಹಸಿದನ್ನೇ ಸಲಾಡೆಲ್ಲಾಗಿ ಮಾಡಿಕೊಂಡು ಸೇವನೆ ಮಾಡ್ತಾರೆ. ಇದು ಸೇವನೆ ಮಾಡೋದು ಬಹಳ ಅತ್ಯುತ್ತಮ, ನಮಗೆ ಅವು ಉತ್ತಮವಾಗಿ ನಮಗೆ ಕಾರ್ಯನಿರ್ವಹಿಸುತ್ತದೆ. ಸ್ನೇಹಿತರೆ, ಮೂಲಂಗಿಯನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಬಜ್ಜಿ ಆಗೋ ಅಂದರೆ ಚಟ್ನಿ ಮಾಡಿಕೊಂಡು ಯಾವುದೋ ಮುಖಾಂತರ ಸೇವನೆ ಮಾಡೋದ್ರಿಂದ ನಮಗೆ ಭಾಳ ಒಳ್ಳೆಯದಾಗುತ್ತೆ. ಸ್ನೇಹಿತರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮತ್ತು ಪ್ರತಿಯೊಬ್ಬರು ನೋಡಲಿ, ಎಲ್ಲರೂ ಅವ್ರ ಮನೆಗೆ ಅವ್ರ ವೈದ್ಯರು. ನಮಸ್ಕಾರ ಸ್ನೇಹಿತರೆ.